ನಾವೆಲ್ಲರೂ ಒಂದು ಕಳೆದು ಹೋದ ಸುವರ್ಣಯುಗ ಅಥವಾ ಒಂದು ಸ್ವರ್ಗದ ಬಗ್ಗೆ ಎಲ್ಲಾದ್ರೂ ಕೇಳಿರ್ತೀವಿ ಅಲ್ವಾ? ಪ್ರತಿಯೊಂದು ಸಂಸ್ಕೃತಿಯಲ್ಲೂ ಈ ಕಲ್ಪನೆ ಇದೆ. ಅಂದ್ರೆ ಹಿಂದೊಮ್ಮೆ ಎಲ್ಲವೂ ಪರಿಪೂರ್ಣವಾಗಿದ್ದ ಒಂದು ಕಾಲ ಇತ್ತು ಅಂತ. ಆದ್ರೆ ಆ ಸುವರ್ಣಯುಗ ನಿಜವಾಗಿಯೂ ಕಳೆದೋದ ಒಂದು ಕಥೆನಾ, ಅಥವಾ ಅದರಲ್ಲಿ ನಮ್ಗೆ ಗೊತ್ತಿಲ್ಲದೆ ಬೇರೆ ಏನಾದ್ರೂ ರಹಸ್ಯ ಇದೆಯಾ? ಬನ್ನಿ, ಈ ಯೋಚನೆಯನ್ನ ಒಟ್ಟಿಗೆ ಸ್ವಲ್ಪ ಆಳವಾಗಿ ನೋಡೋಣ. ಒಂದು ಕ್ಷಣ ಹೀಗೆ ಯೋಚನೆ ಮಾಡಿ. ನಾವು ಹುಡುಕ್ತಿರೋ ಆ ಸ್ವರ್ಗ, ಆ ಸುವರ್ಣಯುಗ ಅನ್ನೋದು ಒಂದು ಕಳೆದೋದ ಸಮಯ ಅಲ್ಲ, ಬದಲಿಗೆ ಅದು ಈಗ ಇದೇ ಕ್ಷಣದಲ್ಲಿ ನಾವು ಅನುಭವಿಸಬಹುದಾದ ಒಂದು ಮನಸ್ಥಿತಿಯಾಗಿದ್ರೆ. ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಮೊದಲಿಗೆ ಕೃತಯುಗ ಅಂದರೆ ಸಾಮಾನ್ಯವಾಗಿ ಏನೋ ಅಂತ ಅರ್ಥ ಮಾಡ್ಕೊಳ್ಳೋಣ. ಹಿಂದೂ ವಿಶ್ವವಿಜ್ಞಾನದ ಪ್ರಕಾರ ಕೃತಯುಗ ಅನ್ನೋದು ನಾಲ್ಕು ಯುಗಗಳಲ್ಲಿ ಮೊದಲನೆಯದು. ಸತ್ಯ, ಧರ್ಮ, ಸಾಮರಸ್ಯ ಎಲ್ಲವೂ ತುಂಬಿ ತುಳುಕುತ್ತಿದ್ದ ಒಂದು ಪರ್ಫೆಕ್ಟ್ ಕಾಲ ಅದು. ಆದರೆ ಈ ಕಲ್ಪನೆಗೆ ಒಂದು ಅಚ್ಚರಿಯಾದ ತಿರುವು ಸಿಗ್ಲಿದೆ. ಆದ್ರೆ ನೋಡಿ, ಆ ಸಾಂಪ್ರದಾಯಿಕ ಯೋಚನೆಗೆ ಸಂಪೂರ್ಣವಾಗಿ ಸವಾಲ್ ಹಾಕುವಂಥ ಒಂದು ಅದ್ಭುತವಾದ ಮಾತಿದೆ. ಅದೇನಂದ್ರೆ, ಒಳ್ಳೆಯ ಹೃದಯ ಇರೋರು ಕೃತಯುಗವನ್ನ ಇಲ್ಲೇ ಈಗಲೇ ನೋಡಬಹುದು ಅಂತ. ಇದು ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ ಅಲ್ವೇ? ಹಾಗಿದ್ರೆ ಇಷ್ಟು ಆಳವಾದ ಚಿಂತನೆಯ ಮೂಲ ಯಾವುದು? ಈ ಅದ್ಭುತವಾದ ಚಿಂತನೆ ಬಂದಿದ್ದು ಸ್ವಾಮಿ ಚಿದ್ಭವಾನಂದರ ದಿನಚರಿ ಧ್ಯಾನದಿಂದ. ಇದರಲ್ಲಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಕೃತಯುಗ ಅನ್ನೋದು ಹೊರಗಿನ ಕಾಲ ಅಲ್ಲ, ಅದು ನಮ್ಮೊಳಗೆ ಇರುವಂಥ ಒಂದು ಸ್ಥಿತಿ. ಈ ಒಂದು ಸಾಲಿದೆಯಲ್ಲ, ಇಡೀ ಪರಿಕಲ್ಪನೆಗೆ ಒಂದು ಗಟ್ಟಿಯಾದ ಆಧಾರ ಕೊಡುತ್ತೆ. ಜೊತೆಗೆ ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸೋ ಶಕ್ತಿ ಇದಕ್ಕಿದೆ. ಸರಿ, ಈ ಆಂತರಿಕ ಸುವರ್ಣಯುಗವನ್ನ ಅನುಭವಿಸೋದು ಸಾಧ್ಯನೇ ಆದ್ರೆ ಅದನ್ನ ಸಾಧಿಸೋದು ಹೇಗೆ? ನಮ್ಮದೇ ಆದ ಕೃತಯುಗವನ್ನ ನಾವು ಸೃಷ್ಟಿ ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಅದೃಷ್ಟವಶಾತ್ ಆ ಮೂಲ ಗ್ರಂಥದಲ್ಲೇ ನಮ್ಗೆ ದಾರಿನೂ ತೋರಿಸಿದ್ದಾರೆ. ಆ ದಾರಿಯಲ್ಲಿ ಇರೋದು ಕೇವಲ ಎರಡನೇ ಹೆಜ್ಜೆಗಳು, ಆದ್ರೆ ಅವು ಬಹಳನೇ ಶಕ್ತಿಯುತ. ಮೊದಲನೇ ಹೆಜ್ಜೆ ಸ್ವಾರ್ಥವನ್ನ ಸಂಪೂರ್ಣವಾಗಿ ಬದಿಗಿಡೋದು. ಎರಡನೇ ಹೆಜ್ಜೆ ಅಸೂಯೆ, ದ್ವೇಷ, ಚಾಡಿ ಮಾತು ಈ ಥರದ ನಕಾರಾತ್ಮಕತೆಯಿಂದ ನಮ್ಮನ್ನ ನಾವು ಪೂರ್ತಿಯಾಗಿ ಮುಕ್ತ ಮಾಡಿಕೊಳ್ಳೋದು. ಇದು ನಮ್ಮ ಅಂತರಂಗವನ್ನ ಶುದ್ಧ ಮಾಡಿಕೊಳ್ಳುವ ಒಂದು ಪ್ರಯಾಣದ ಆರಂಭ. ಈ ಎರಡನ್ನು ಸಾಧಿಸಿದಾಗ ಏನಾಗುತ್ತೆ? ನಮ್ಮ ಅಂತರಂಗವು ಈ ಎಲ್ಲ ನೆಗೆಟಿವಿಟಿಯಿಂದ ಮುಕ್ತವಾಗಿ ಒಂದು ಸಾಮರಸ್ಯದಿಂದ ಕೂಡಿದಾಗ ಆಗ್ಲೇ ನಮ್ಮ ಪಾಲಿಗೆ ಸಮೃದ್ಧಿಯ ಕಾಲ, ಅಂದ್ರೆ ನಮ್ಮದೇ ಆದ ಕೃತಯುಗ ಶುರುವಾಗುತ್ತೆ. ಯಾಕಂದ್ರೆ ಕೊನೆಗೆ ನಮ್ಮ ಹೊರಗಿನ ಪ್ರಪಂಚ ಅನ್ನೋದು ನಮ್ಮ ಒಳಗಿನ ಸ್ಥಿತಿಯ ಒಂದು ಪ್ರತಿಬಿಂಬ ಅಷ್ಟೆ. ಈ ಚಿಂತನೆ ಏನೋ ಹೊಸದಲ್ಲ, ಇದು ಒಂದು ಸಾರ್ವಕಾಲಿಕ ಸತ್ಯ. ನೂರಾರು ವರ್ಷಗಳ ಹಿಂದೆನೇ ಈ ಸತ್ಯವನ್ನ ಅರಿತಿದ್ದ ಮಹನೀಯರು ಇದ್ರು. ಹದಿನೆಂಟನೇ ಶತಮಾನದ ಪ್ರಸಿದ್ಧ ಕವಿ ಸಂತ ತಾಯುಮಾನವರು ಕೂಡ ಇದೇ ಆಳವಾದ ತತ್ವವನ್ನ ತಮ್ಮ ಕಾವ್ಯದಲ್ಲಿ ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ. ಅವರ ಒಂದೇ ಒಂದು ಮಾತು ಈ ಇಡೀ ಪರಿಕಲ್ಪನೆಯ ಸಾರವನ್ನ ಎಷ್ಟು ಚೆನ್ನಾಗಿ ಹೇಳತ್ತೆ ನೋಡಿ. ಅಹಂ ತಲೆಬಾಗಿದ ಕ್ಷಣವೇ ಆನಂದ. ಅಂದ್ರೆ ನಾನು ಅನ್ನೋ ಅಹಂಕಾರ ಯಾವಾಗ ಬದಿ ಸರಿಯುತ್ತೋ ಆ ಕ್ಷಣವೇ ನಿಜವಾದ ಆನಂದ. ಆ ಕ್ಷಣವೇ ನಮ್ಮ ವೈಯಕ್ತಿಕ ಸುವರ್ಣಯುಗ. ಇದಕ್ಕಿಂತ ಸರಳವಾಗಿ ಮತ್ತು ಸ್ಪಷ್ಟವಾಗಿ ಹೇಳೋಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ಕೊನೆಯಲ್ಲಿ ನಾವೆಲ್ಲರೂ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ನಮ್ಮ ಪಾಲಿಗೆ ಒಂದು ಸುವರ್ಣಯುಗ ಬರಬೇಕು ಅಂದ್ರೆ ನಮ್ಮ ಅಂತರಂಗದಲ್ಲಿ ಆಗಬೇಕಾದ ಬದಲಾವಣೆ ಯಾವುದು? ಯಾವ ಅಹಂಕಾರ ತಲೆ ಬಗ್ಗಿಸಬೇಕು? ಯಾವ ನಕಾರಾತ್ಮಕತೆಯನ್ನ ನಾವು ದೂರ ಮಾಡಬೇಕು? ಬಹುಶಃ ಉತ್ತರ ಬೇರೆಲ್ಲೂ ಇಲ್ಲ, ನಮ್ಮೊಳಗೆ ಇದೆ.